Hi friends, welcome back my channel. ನಾನಿವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇವತ್ತು ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತೆಲ್ಲ ಸ್ಟಾರ್ಟ್ ಮಾಡಿದೆ. ಮೊದಲಿಗೆ ಗಿಡಗಳಿಗೆಲ್ಲ ನೀರು ಹಾಕಿ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೂಕೋಸಿತ್ತು, ಅದರಲ್ಲಿ ಏನಾದ್ರು ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಬಿಡಿಸಿಟ್ಕೊತಿದ್ದೆ. ಗೋಬಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಬಿಡಿಸಿಟ್ಕೊತಾ ಇದ್ದೆ. ಎಲ್ಲ ಬಿಡಿಸಿಟ್ಕೊಂಡು ಸ್ವಲ್ಪ ಕುಕ್ಕಿಂಗ್ ಕೆಲಸ ಇತ್ತು, ಅದನ್ನು ಕೂಡ ಮಾಡಿಕೊಂಡು, ಇನ್ನು ಇವತ್ತು ಶುಕ್ರವಾರ ಇತ್ತಲ್ಲ, ಅದಕ್ಕೆ ದೇವ್ರ ಪೂಜೆನೂ ಮಾಡಬೇಕಿತ್ತು, ಹಾಗೆ ಅಡುಗೆನೂ ಮಾಡಬೇಕಿತ್ತು. ಎಲ್ಲನೂ ನಿಧಾನಕ್ಕೆ ಮಾಡಿಕೊಂಡು ಗೋಬಿ ಮಾಡಿಕೊಂಡು ಸ್ವಲ್ಪ ಕಬೋರ್ಡ್ ಕ್ಲೀನ್ ಮಾಡೋದಿತ್ತು. ಸೊ ಅದಕ್ಕೋಸ್ಕರ ಬಟ್ಟೆಗಳೆಲ್ಲ ಅರ್ಬಿದು ಅಂತ ಹೇಳಿ ಕಬೋರ್ಡ್ನ ಕ್ಲೀನಾಗಿ ಎಲ್ಲನೂ ಹಿಂಸಿ ತೆಗೆದಿಟ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಹಿಂಸ್ಬಿಟ್ಟು ಜೋಡಿಸ್ಕೊಂಡೆ. ಅದಾದಮೇಲೆ ಸಂಜೆ ಆಯಿತು. ಸೊ ಅದಕ್ಕೋಸ್ಕರ ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೇಳಿ ಹೊಸ್ಲಿಗೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಒರೆಸ್ ಮಾಡಿಟ್ಕೊಂಡಿರ್ತೀನಿ, ಯಾಕಂದರೆ ಮಾಡೋಕ್ಕಾಗಲ್ವಲ್ಲ, ಬೇಗ ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿ ಗುರುವಾರನೇ ಎಲ್ಲನೂ ಕ್ಲೀನಾಗಿ ಸಂಜೆ ಹೊತ್ತು ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡಿಟ್ಕೊಂಡಿರ್ತೀನಿ. ಗುರುವಾರ ಬೆಳಗ್ಗೆ ಪೂಜೆ ಮಾಡಿಕೊಂಡು ಸಂಜೆ ದೇವ್ರ ಪಾತ್ರೆ ಎಲ್ಲ ತೆಗೆದು ತೊಳೆದು ತೆಗೆದಿಟ್ಕೊಂಡಿರ್ತೀನಿ. ಇನ್ನು ಶುಕ್ರವಾರ ಬೇಗ ಮಾಡಬೇಕು ಅಂತ ಹೇಳಿ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಶುಕ್ರವಾರನೇ ತುಂಬ ಚೆನ್ನಾಗಿ ಪೂಜೆ ಮಾಡೋದು, ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಮಿಕ್ಕಿದ ದಿನ ಎಲ್ಲ ಹಂಗೆ ಪೂಜೆ ಮಾಡ್ತೀನಿ. ಈಗ ಎಲೆ ಎಲ್ಲ ಮಡಿಸಿ ಕಳ್ಸಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಳ್ಸೋಕ್ಕೆ ಏನೇನು ಬೇಕು ಎಲೆ ಎಲ್ಲ ಮಡಿಸಿ ಕಳ್ಸಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಳಸ ಎಲ್ಲ ರೆಡಿ ಆದಮೇಲೆ ಹೂವು ಎಲ್ಲ ಮಡಿಸಿ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ದೀಪಕ್ಕೆಲ್ಲ ಎಣ್ಣೆ ಬಿಟ್ಟು ಎಲ್ಲ ರೆಡಿ ಆಯಿತು ಆಲ್ಮೋಸ್ಟು. ಇನ್ನು ದೀಪ ಹಚ್ಚಿ ಪೂಜೆ ಮಾಡೋದೊಂದೇ ಇರೋದ್ರಿಂದ ದೀಪಕ್ಕೆಲ್ಲ ಎಣ್ಣೆ ಬಿಟ್ಟು ಬತ್ತಿ ಮತ್ತು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ.
ನೈವೇದ್ಯಕ್ಕೇನು ಮಾಡಲಿಲ್ಲ, ಬೇಗ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಕಡಲೆ ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ನೈವೇದ್ಯಕ್ಕೆ ಇಟ್ಟೆ. ಅದನ್ನಿಟ್ಟು ಎಲೆ ಮೇಲೆ ಎಲೆ ಅಡಿಕೆ, ಹಣ್ಣು, ಆಮೇಲೆ ಸ್ವಲ್ಪ ದುಡ್ಡನ್ನು ಇಟ್ಟು ದೇವರ ಮುಂದೆ ಇಟ್ಟೆ. ಇಟ್ಟು ಸ್ವಲ್ಪ ಹೂವು ಇತ್ತು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಸ್ವಲ್ಪ ಹೂವು ಎಲ್ಲ ಮಾಡಿಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಅದೇ ರೀತಿ ಇವಾಗ ದೀಪ ಹಚ್ತಾಯಿದ್ದೀನಿ. ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಇವತ್ತಿನ ಡೇ ಈ ಥರ ಇತ್ತು. ಇದೇ ಥರ ವ್ಲಾಗ್ಸ್ ಬೇಕು ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.